ಓಂ ಶ್ರೀ ಗುರುಭ್ಯೋ ನಮಃ. ನಮಸ್ತೆ ಗೆಳೆಯರೇ, Acharya Sculpture ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ನಾನು ನಿಮ್ಮ ಮಧುಸೂದನ್ ಆಚಾರ್ಯ. ಗೆಳೆಯರೇ, ಇವತ್ತು jyothishya ವಿಚಾರದಲ್ಲಿ ಪ್ರತಿಯೊಂದು ಲಗ್ನಕ್ಕೂ ಯಾವ್ಯಾವ ಮನೆಗಳು ಯಾವ್ಯಾವ ಗ್ರಹಗಳಿಂದ ಏನೇನು ಫಲ ಅಂತ ಒಂದು ವಿಚಾರ ತಿಳಿಸ್ಕೊಡ್ತೀನಿ. ಹಾಗಾಗಿ ನಾನು ಈ ವೃಷಭ ಲಗ್ನದಿಂದ ಪ್ರಾರಂಭ ಮಾಡ್ತಾ ಇದ್ದೀನಿ. ಆ್ಯಕ್ಚುಲಿ ಹೇಳೋದಾದರೆ ಮೇಷ ಲಗ್ನದಿಂದ ಸ್ಟಾರ್ಟ್ ಮಾಡಬೇಕಾಗಿತ್ತು. ಸೊ ಹಾಗಾಗಿ ನಾವು ಮೊದಲನೇದಾಗಿ ವೃಷಭ ಲಗ್ನದಿಂದ ತಗೊಳ್ಳೋಣ. ಯಾಕೆಂದರೆ ಪ್ರತಿಯೊಂದು ಲಗ್ನಕ್ಕೂ ಕೆಲವೊಂದು ಮನೆಗಳು ಉತ್ತಮ ಯೋಗ, ಉತ್ತಮ ಫಲಗಳನ್ನು ಕೊಡುತ್ತೆ. ಕೆಲವೊಂದು ಮನೆಗಳು ಕೆಲವೊಂದು ಮನೆಗಳಲ್ಲಿ ಬಂದಾಗ ಅದೊಂದು ಕೆಲವೊಂದಷ್ಟು ರೀತಿಯ ಒಂದು ದೋಷಗಳಾಗ್ತದೆ, ಒಂದಷ್ಟು ಕೆಟ್ಟ ಫಲಗಳನ್ನು ಕೊಡ್ತಕ್ಕಂಥ ಚಾನ್ಸಸ್ ಇರ್ತದೆ. ಹಾಗಾಗಿ ವೃಷಭ ಲಗ್ನದವರು ಹುಟ್ಟಿದವ್ರಿಗೆ ಪ್ರತಿಯೊಂದು ಮನೆಯಲ್ಲೂ ಯಾವ್ಯಾವ ಮನೆಗಳ ಅಧಿಪತಿ ಯಾವ ಮನೆಗೆ ಬಂದರೆ ಏನು ಫಲ ಅಂತ ತಿಳಿಸ್ಕೊಡ್ತೀನಿ ಯಾವ ರೀತಿ ಅಂತ, ಅದನ್ನು ನೋಡ್ಕೊಳ್ಳಿ. ನೋಡಿ, ಎಕ್ಸಾಂಪಲ್ ಹೇಳ್ತಾ ಇರ್ತಾನೆ, ವೃಷಭ ಲಗ್ನದವರು ಯಾರ್ಯಾರು ನಿಮ್ಮ ಭಾವಕುಂಡಲಿ ಅಥವಾ ನಿಮ್ಮ ಜನ್ಮ ಕುಂಡಲಿಯಲ್ಲಿ ನಿಮ್ಮ ಜಾತಕ ನೋಡ್ಕೊಳ್ಳಿ. ನಿಮ್ಮ ಜಾತಕದಲ್ಲಿ ವೃಷಭ ಲಗ್ನದಲ್ಲಿ ಹುಟ್ಟಿದವ್ರಿಗೆ ಮಾತ್ರ ಇದು ರಾಶಿ ಅಲ್ಲ, ವೃಷಭ ರಾಶಿ ಅಲ್ಲ, ಇದು ಲಗ್ನ. ಲಗ್ನ ಅಂದ್ರೆ ಒಂದನೇ ಮನೆ ಅಂತ, ಕುಂಡಲಿಯಲ್ಲಿ ಒಂದನೇ ಮನೆ ಅಂತೀವಲ್ಲ ಅದನ್ನೇ ಲಗ್ನ ಅಂತೀವಿ. ಭಾವ ಅಂತಲೂ ಕರಿತೀವಿ ಅದನ್ನ. ಅದು ಒಂದನೇ ಭಾವ ಅಂತಾದ್ರೂ ಹೇಳ್ಬೋದು, ಎರಡನೇ ಭಾವ ಅಂತಾದ್ರೂ ಹೇಳ್ಬೋದು. ನಿಮ್ಗೆ ಅರ್ಥ ಆಗೋ ರೀತಿ ಹೇಳೋದಾದ್ರೆ ಒಂದನೇ ಮನೆ ಎರಡನೇ ಮನೆ ಅಂತಲೇ ಹೇಳ್ತೀನಿ. ಒಂದನೇ ಮನೆ ಎರಡನೇ ಮನೆಯಲ್ಲಿ ಯಾವ ಮನೆಗಳ ಅಧಿಪತಿಗಳು ಬಂದಿರಬೇಕು, ಯಾವ ಮನೆಗಳ ಅಧಿಪತಿಗಳು ಬರಬಾರದು ಅಂದ್ರೆ ಇರಬಾರದು ಅಂತ ನಿಮ್ಗೆ ತಿಳಿಸ್ಕೊಡ್ತೀನಿ. ಅದು ಬಂದಾಗ ಏನೇನು ಫಲ ಅಂತ ತಿಳಿಸ್ತೀನಿ, ನೋಡಿ ತಿಳ್ಕೊಳ್ಳಿ. ಈಗ ಒಂದನೇ ಮನೆಯಲ್ಲಿ ಮತ್ತು ಎರಡನೇ ಮನೆಯಲ್ಲಿ ಎಷ್ಟನೇ ಮನೆ ಅಧಿಪತಿಗಳು ಇದ್ರೆ ಏನೇನು ಒಳ್ಳೇದಾಗ್ತದೆ, ಇರಬೇಕು, ಯಾವ್ದಿದ್ರೆ ಒಳ್ಳೇದು, ಯಾವ್ದಿದ್ ಇರ್ ಇರಬಾರದು, ಯಾವ್ದಿದ್ರೆ ಕೆಟ್ಟದಾಗ್ತದೆ, ಸೊ ತಿಳಿಸ್ಕೊಡ್ತೀನಿ ನೋಡಿ. ಮೊದಲನೇದಾಗಿ ಈ ಒಂದನೇ ಮತ್ತು ಎರಡನೇ ಮನೆ ಮನೆಗಳಲ್ಲಿ ನಾಲ್ಕನೇ ಮನೆಯ ಅಧಿಪತಿ ಇರಬಹುದು, ಐದನೇ ಮನೆಯ ಅಧಿಪತಿ ಇರಬಹುದು, ಏಳನೇ ಮನೆಯ ಅಧಿಪತಿ ಇರಬೇಕು, ಒಂಬತ್ತನೇ ಮನೆ ಅಧಿಪತಿ ಇರಬೇಕು, ಹತ್ತನೇ ಮನೆ, ಹನ್ನೊಂದನೇ ಮನೆ ಮತ್ತು ಒಂದನೇ ಮನೆಯ ಅಧಿಪತಿ ಇರ್ತಕ್ಕಂಥದ್ದು. ಇದು ಯಾವ ರೀತಿ ಅಂದರೆ, ಇವಾಗ ಫಾರ್ ಎಕ್ಸಾಂಪಲ್ ನಿಮ್ಮ ಜನ್ಮ ಕುಂಡಲಿಯಲ್ಲಿ ಒಂದನೇ ಮನೆಯಲ್ಲಿ ನಾಲ್ಕನೇ ಮನೆ ಅಧಿಪತಿ ಏನಾದರೂ ಒಂದನೇ ಮನೆಯಲ್ಲಿದ್ದರೆ ಅಥವಾ ಎರಡರಲ್ಲಿದ್ದರೆ ಅದು ಗುಡ್, ವೆರಿ ಗುಡ್ ಅಂತ, ಶುಭಯೋಗ, ತೊಂದರೆ ಇಲ್ಲ, ಅದರಿಂದ ನಿಮಗೆ ಪ್ರಾಬ್ಲಮ್ ಅಂತೂ ಬರೋದಿಲ್ಲ. ಐದನೇ ಮನೆ ಅದಿದ್ರೆ ಇನ್ನೂ ರಾಜಯೋಗ. ಯಾಕೆ ಅಂದರೆ ನಾನು ನೋಡಿ ಯಾವ್ಯಾವ ಯಾವ್ಯಾವ ಮನೆಗೆ ಇಲ್ಲಿ ರೌಂಡ್ ರೌಂಡ್ ಮಾರ್ಕ್ ಹಾಕಿದ್ದೀನೋ ಅವು ಇನ್ನೂ ಉತ್ತಮವಾದ ಫಲ ಕೊಡುತ್ತೆ ಅಂತ ಲೆಕ್ಕ. ಒಂದರಲ್ಲಾಗ್ಲಿ ಎರಡರಲ್ಲಾಗ್ಲಿ ಬಂದಾಗ ಐದನೇ ಮನೆ ಅಧಿಪತಿ ಅದ್ಭುತವಾದ ಫಲ ಕೊಡ್ತಾನೆ ಆ ದಶೆಗಳಲ್ಲಿ. ಸೊ ನಿಮ್ಮ ಭಾವಕುಂಡಲಿಯಲ್ಲಿ ಒಂದನೇ ಮನೆಯಲ್ಲಿ ನಾಲ್ಕನೇ ಮನೆಯ ಅಧಿಪತಿ ಇರ್ತಕ್ಕಂಥದ್ದು ಶುಭಯೋಗನೇ, ಐದನೇ ಮನೆಯ ಅಧಿಪತಿ ಇರ್ತಕ್ಕಂಥದ್ದು ಶುಭನೇ ಶುಭಯೋಗನೇ. ಅದು ಒಂದರಲ್ಲಾಗಿರ್ಬೋದು ಅಥವಾ ಎರಡರ ಎರಡನೇ ಮನೆಯಲ್ಲಾಗಿರ್ಬೋದು. ಈ ಎರಡು ಮನೆಗಳಲ್ಲಿ ನಾಲ್ಕನೇ ಮನೆ ಅಧಿಪತಿ ಆಗಲಿ, ಐದನೇ ಮನೆ ಅಧಿಪತಿ ಆಗಲಿ, ಏಳು, ಒಂಬತ್ತು, ಹತ್ತನೇ ಮನೆ ಅಧಿಪತಿ, ಹನ್ನೊಂದನೇ ಮನೆ ಅಧಿಪತಿ ಅಥವಾ ಒಂದನೇ ಮನೆ ಅಧಿಪತಿ. ಒಂದನೇ ಮನೆ ಅಧಿಪತಿ ಒಂದರಲ್ಲೇ ಇದ್ರೆ ಅತ್ಯಂತ ರಾಜಯೋಗ, ಅದು ಬಹಳ ಶ್ರೇಷ್ಠವಾದ್ದು. ಯಾಕಂದ್ರೆ ಲಗ್ನಾಧಿಪತಿ ಆಗ್ತಾನೆ, ಲಗ್ನಾಧಿಪತಿ ಲಗ್ನದಲ್ಲಿದ್ರೆ ಅತ್ಯಂತ ಹೆಚ್ಚು ಬಲ, ಅದು ಆಯುಷ್ಯ ಆರೋಗ್ಯ ವೃದ್ಧಿ ಆಗ್ತದೆ. ಸೊ ಇವೆಲ್ಲ ಇರ್ತಕ್ಕಂಥದ್ದು, ಇದೆಲ್ಲ ಓಕೆ, ಅತ್ಯಂತ ಹೆಚ್ಚು ಉತ್ತಮ ಫಲಗಳನ್ನೇ ಕೊಡುತ್ತೆ, ಏನು ತೊಂದರೆ ಇರೋದಿಲ್ಲ. ಈ ಒಂದು ಭಾವಾಧಿಪತಿಗಳಿಂದ ಒಂದಕ್ಕಾಗ್ಲಿ ಎರಡನೇ ಮನೆಗಾಗ್ಲಿ ತೊಂದರೆ ಇರೋದಿಲ್ಲ.
ಇದು ಸೇಫ್ ಆಗ್ತದೆ. ಅದರಲ್ಲೂ ಆ ಗ್ರಹಗಳ ಆ ಭಾವಗಳ ಗ್ರಹಗಳ ಅದಿ ದಶಾಪತ್ರ ಇನ್ನೂ ಒಳ್ಳೆ ಫಲ ಕೊಡುತ್ತೆ. ಇನ್ನು ಒಂದು ಎರಡರಲ್ಲಿ ಯಾವ ಮನೆ ಅಧಿಪತಿಗಳು ಇರಬಾರದು, ಯಾರು ಇರಬಾರದು ಅಂದ್ರೆ ಒಂದರಲ್ಲಾಗ್ಲಿ ಎರಡರಲ್ಲಾಗ್ಲಿ ನೋಡಿ, ಮೂರನೇ ಮನೆ ಅಧಿಪತಿ, ಆರನೇ ಮನೆ ಅಧಿಪತಿ, ಎಂಟನೇ ಮನೆ ಅಧಿಪತಿ, ಹನ್ನೆರಡನೇ ಮನೆ ಅಧಿಪತಿ ಮತ್ತು ಮಾಂದಿ, ಇಷ್ಟು ಮನೆ ಅಧಿಪತಿಗಳು ಇರಬಾರದು. ಒಂದು ಮತ್ತು ಎರಡರಲ್ಲಿ ಮೂರನೇ ಮನೆ ಅಧಿಪತಿ ಬರಬಾರ್ದು. ಆರನೇ ಮನೆ, ಎಂಟನೇ ಮನೆ, ಹನ್ನೆರಡನೇ ಮನೆ ಅಧಿಪತಿಗಳು ಬಂದಾಗ ಸ್ವಲ್ಪ ಆ ಭಾವಗಳಿಗೆ ತೊಂದರೆ ಆಗ್ತದೆ, ದೋಷ ಆಗ್ತದೆ. ಒಂದನೇ ಭಾವಕ್ಕೆ ಎರಡನೇ ಭಾವಕ್ಕೆ ಸ್ವಲ್ಪ ಅದು ದೋಷಕಾರಿ ಆಗ್ತದೆ. ಈ ಒಂದನೇ ಭಾವ ಎರಡನೇ ಭಾವ ಅಂದ್ರೆ ಏನಂದ್ರೆ, ಎರಡನೇ ಮನೆ ಅಂದ್ರೆ ಕುಟುಂಬ ಸ್ಥಾನ, ಧನ, ದುಡ್ಡು. ಒಂದನೇ ಮನೆ ಅಂದ್ರೆ ತನು, ದೇಹ, ಆರೋಗ್ಯದ ವಿಚಾರದ ಫಿಸಿಕಲ್ ಫಿಟ್ನೆಸ್ಸು, ಆ ಎಲ್ಲ ವಿಚಾರಗಳಿಗೂ ತೊಂದರೆ ಆಗ್ತದೆ. ಹಾಗಾಗಿ ಒಂದನೇ ಮನೆಯಲ್ಲಿ ಮೂರು, ಆರು, ಎಂಟು, ಹನ್ನೆರಡನೇ ಮನೆ ಅಧಿಪತಿಗಳು ಇರಬಾರದು. ಅದೇ ಒಂದು ಎರಡರಲ್ಲಿ ನಾಲ್ಕು, ಐದು, ಏಳು, ಒಂಬತ್ತು, ಹತ್ತು, ಹನ್ನೊಂದನೇ ಒಂದನೇ ಮನೆ ಅಧಿಪತಿಗಳು ಇರಬಹುದು. ಇದ್ರೆ ಖಂಡಿತ ಅನುಕೂಲ ಆಗ್ತದೆ, ಅದು ಆ ಗ್ರಹಗಳ ದಶೆ ಬಂದಾಗ. ನಂತರ ಇನ್ನು ನಾಲ್ಕನೇ ಮನೆ ಐದನೇ ಮನೆಯಲ್ಲಿ ಒಂದು, ಎರಡು, ಮೂರು, ನಾಲ್ಕು, ಐದು, ಏಳು, ಒಂಬತ್ತು, ಹತ್ತು, ಹನ್ನೊಂದು ಇಷ್ಟು ಮನೆ ಅಧಿಪತಿಗಳನ್ನು ನಾಲ್ಕರಲ್ಲಾಗ್ಲಿ ಐದರಲ್ಲಾಗ್ಲಿ ಇರ್ಬೋದು, ಏನೂ ತೊಂದರೆ ಇಲ್ಲ, ಉತ್ತಮ ಫಲಗಳು ಕೊಟ್ಟೇ ಕೊಡ್ತಾರೆ ಆ ದಶೆಗಳು ಬಂದಾಗ. ಇದು ಇನ್ನು ಅದೇ ರೀತಿಯಾಗಿ ನಾಲ್ಕು ಐದರಲ್ಲಿ ಒಂದನೇ ಮನೆ, ಎರಡನೇ ಮನೆ, ಮೂರು, ನಾಲ್ಕು, ಐದು ಯಾವ ಯಾವುದಕ್ಕೆ ನಾನು ರೌಂಡ್ ಮಾರ್ಕ್ ಹಾಕಿದ್ದೀನೋ ಅವೆಲ್ಲ ಹೆಚ್ಚು ಹೆಚ್ಚು ಅತ್ಯಂತ ಶುಭಯುಕ್ತವಾದ ಫಲಗಳು ಕೊಡುತ್ತೆ. ನಾಲ್ಕನೇ ಮನೆ ಅಧಿಪತಿ ನಾಲ್ಕರಲ್ಲಿ ಇದ್ದರೆ ರಾಜಯೋಗ, ನಾಲ್ಕನೇ ಮನೆ ಅಧಿಪತಿ ಐದಕ್ಕೆ ಹೋದ್ರು ರಾಜಯೋಗ, ಐದನೇ ಮನೆ ಅಧಿಪತಿ ನಾಲ್ಕಕ್ಕೆ ಬಂದರೂ ಉತ್ತಮವಾದಂಥ ಅತ್ಯಂತ ಶುಭ ಫಲಗಳನ್ನ ಕೊಟ್ಟೇ ಕೊಡ್ತಾನೆ. ಇನ್ನು ಏಳನೇ ಮನೆಯನ್ನು ಉತ್ತಮ ಫಲ ಕೊಡುತ್ತೆ. ಒಂಬತ್ತನೇ ಮನೆ ಅಧಿಪತಿ ಬಂದರೂ ಅಂತೂ ಇನ್ನೂ ಉತ್ತಮ ರಾಜಯೋಗ ಉಂಟಾಗ್ತದೆ. ಇನ್ನು ಹತ್ತು ಹನ್ನೊಂದು ಕೂಡ ಅಷ್ಟೇ ಶುಭಯುಕ್ತವಾಗ್ತದೆ. ಆದರೆ ನಾಲ್ಕು ಐದರಲ್ಲಿ ಆರು, ಎಂಟು, ಹನ್ನೆರಡನೇ ಮನೆ ಅಧಿಪತಿಗಳು ಬರಬಾರದು. ಸ್ವಲ್ಪ ಅದು ಪ್ರಮಾಣ ದೋಷಕಾರಿ ಆಗ್ತದೆ, ಸ್ವಲ್ಪ ರಿಸಲ್ಟ್ ಸ್ಲೋ ಆಗ್ತದೆ, ಕಡಿಮೆ ಆಗ್ತದೆ. ಅದೇ ರೀತಿಯಾಗಿ ಮೂರು ಮತ್ತು ಆರರಲ್ಲಿ ಮೂರನೇ ಮನೆ ಅಧಿಪತಿ, ಆರನೇ ಮನೆ ಅಧಿಪತಿ, ಹನ್ನೊಂದನೇ ಮನೆ ಅಧಿಪತಿ ಬರಬಹುದು, ಉತ್ತಮವಾದ ಫಲಗಳನ್ನೇ ಕೊಟ್ಟೇ ಕೊಡ್ತಾರೆ. ಆದರೆ ಈ ಮೂರು ಆರನೇ ಮನೆಯಲ್ಲಿ ಒಂದು, ಏಳು, ಒಂಬತ್ತು, ಐದನೇ ಮನೆ ಅಧಿಪತಿಗಳು ಬರಬಾರದು. ಬಂದಾಗ ಈ ಮನೆಗಳಿಗೆ ತೊಂದರೆ ಆಗ್ತದೆ. ಒಂದು, ಏಳು, ಒಂಬತ್ತು, ಐದನೇ ಮನೆಗೆ ಪ್ರಾಬ್ಲಮ್ ಆಗ್ತದೆ. ಮೂರು ಆರಿಗೆ ಏನು ಸಮಸ್ಯೆ ಆಗಲ್ಲ. ಆದರೆ ನಾಲ್ಕು ಐದರಲ್ಲಿ ಈ ಮನೆ ಅಧಿಪತಿಗಳು ಬಂದಾಗ ನಾಲ್ಕು ಐದಕ್ಕೆ ಸಮಸ್ಯೆ ಆಗ್ತದೆ ಹೊರತು ಆರು, ಎಂಟು, ಹನ್ನೆರಡನೇ ಮನೆಗಳಿಗೆ ಏನೂ ಸಮಸ್ಯೆ ಉಂಟಾಗಲ್ಲ. ಆದರೆ ಇಲ್ಲಿ ಉಲ್ಟಾ, ಇಲ್ಲಿ ಮೂರು ಆರರಲ್ಲಿ ಒಂದು, ಏಳು, ಒಂಬತ್ತು, ಐದನೇ ಅಧಿಪತಿಗಳು ಮೂರು ಆರಕ್ಕೆ ಬಂದಾಗ ಈ ಒಂದು, ಏಳು, ಒಂಬತ್ತು, ಐದನೇ ಮನೆಗಳಿಗೆ ತೊಂದರೆ ಆಗ್ತದೆ ವಿನಃ ಮೂರು ಆರನೇ ಮನೆಗೆ ಒಳ್ಳೇದೇ ಆಗ್ತದೆ. ಹಾಗಾಗಿ ನ ಈ ಮನೆಗಳು ಸೇಫ್ ಆಗಬೇಕು ಅನ್ನೋ ಕಾರಣಕ್ಕೋಸ್ಕರ ಈ ಮನೆಗಳು ಬರಬಾರ್ದು ಅಂತ ಹೇಳ್ತಾ ಇದ್ದೀನಿ ನಾನು. ಬಟ್ ಈ ಮನೆಗಳಿಗೆ ಮೂರು ಆರು ಹನ್ನೊಂದನೇ ಮನೆ ಅಧಿಪತಿ ಅಲ್ಲೇ ಇದ್ರೂ ಏನೂ ತೊಂದರೆ ಇಲ್ಲ, ಒಳ್ಳೆ ಫಲಗಳೇ ಕೊಡ್ತಾರೆ.
ಹಾಗಾಗಿ ನಂತರ ಏಳನೇ ಮನೆಯಲ್ಲಿ ಒಂದನೇ ಮನೆಯ ಅಧಿಪತಿ ಎರಡು, ನಾಲ್ಕು, ಐದು, ಏಳು, ಒಂಬತ್ತು, ಹತ್ತು ಈ ಮನೆಯ ಅಧಿಪತಿಗಳು ಏಳರಲ್ಲಿ ಇರಬಹುದು. ಇದ್ರೆ ಒಳ್ಳೆ ಫಲಗಳು ಕೊಡ್ತಾರೆ. ಆದರೆ ಆರು, ಎಂಟು, ಹನ್ನೆರಡು ಮತ್ತು ಮಾಂದಿ ಗ್ರಹ ಇರಬಾರ್ದು. ಆರು, ಎಂಟು, ಹನ್ನೆ ಹನ್ನೆರಡನೇ ಮನೆ ಅಧಿಪತಿಗಳು ಮತ್ತು ಮಾಂದಿ ಇದ್ದರೆ ದಾಂಪತ್ಯಕ್ಕೆ, ಮ್ಯಾರೇಜ್ ಲೈಫ್ಗೆ ಮದುವೆ ವಿಳಂಬ ಆಗ್ತಕ್ಕಂಥದ್ದು, ಗಂಡ ಹೆಂಡತಿರ ಜಗಳ ಆಗ್ತಕ್ಕಂಥದ್ದು, ಪಾರ್ಟ್ನರ್ಶಿಪ್ ಬಿಸ್ನೆಸ್ಸಲ್ಲಿ ತೊಂದರೆಗಳಾಗ್ತಕ್ಕಂಥದ್ದು, ಲಾಸ್ ಆಗ್ತಕ್ಕಂಥದ್ದು, ಮಾನಹಾನಿ ಆಗ್ತಕ್ಕಂಥದ್ದು, ಇವೆಲ್ಲ ಆಗ್ತಕ್ಕಂಥ ಚಾನ್ಸಸ್ ಜಾಸ್ತಿ ಇರ್ತದೆ. ಇನ್ನು ಅದೇ ರೀತಿ ಒಂಬತ್ತು, ಹತ್ತು, ಹನ್ನೊಂದನೇ ಮನೆಗಳ ಮನೆಗಳಲ್ಲಿ ಒಂದು, ಎರಡು, ನಾಲ್ಕು, ಐದು, ಏಳು, ಒಂಬತ್ತು, ಹತ್ತು, ಹನ್ನೊಂದು ಇಷ್ಟು ಮನೆಗಳ ಅಧಿಪತಿಗಳನ್ನು ಈ ಒಂಬತ್ತು, ಹತ್ತು, ಹನ್ನೊಂದರಲ್ಲಿ ಬರಬಹುದು. ಅದು ಅದ್ಭುತವಾದ ಫಲಗಳು ಕೊಡ್ತಾರೆ. ಯಾಕಂದರೆ ಒಂಬತ್ತನೇ ಮನೆ, ಹತ್ತನೇ ಮನೆ, ಹನ್ನೊಂದನೇ ಮನೆ ಎಲ್ಲ ರೀತಿ ಒಂದಷ್ಟು ಒಂದೇ ರೀತಿಯ ಫಲಗಳನ್ನು ಕೊಡ್ತಕ್ಕಂಥ ಮನೆಗಳ ಮೂರು ಮನೆಗಳದು ಅದ್ಭುತವಾದಂಥ ರಿಸಲ್ಟ್ ನೋಡ್ತಕ್ಕಂಥ ಮನೆಗಳವು. ಆದರೆ ಆ ಮನೆಗಳಿಗೆ ಎಂಟು, ಹನ್ನೆರಡು, ಆರು ಈ ಮನೆ ಅಧಿಪತಿಗಳು ಹೋಗಬಾರ್ದು. ಹೋದಾಗ ಪ್ರಮಾಣ ಕಡಿಮೆ ಆಗ್ತದೆ, ನಿಮಗೆ ಬರಬೇಕಾಗಿರ್ತಕ್ಕಂಥ ರಿಸಲ್ಟು ಡೌನ್ ಆಗ್ತದೆ, ದೋಷಕಾರಿ ಆಗ್ತದೆ. ಅದೇ ರೀತಿ ಎಂಟು ಮತ್ತು ಹನ್ನೆರಡನೇ ಮನೆ ಅಧಿಪತಿಗಳಾಗಿ ಎಂಟು ಮತ್ತು ಹನ್ನೆರಡನೇ ಮನೆಗೆ ಎಂಟು, ಹನ್ನೆರಡು, ಆರು ಈ ಮನೆ ಅಧಿಪತಿಗಳು ಇದ್ದರೆ ಅತ್ಯಂತ ಹೆಚ್ಚು ರಾಜಯೋಗ. ಅದನ್ನು ವಿಪರೀತ ರಾಜಯೋಗ ಅಂತಲೇ ಕರಿತೀವಿ. ಎಂಟನೇ ಮನೆ ಹನ್ನೆರಡನೇ ಮನೆಯಲ್ಲಿ ಎಂಟು, ಆರು, ಹನ್ನೆರಡನೇ ಮನೆ ಅಧಿಪತಿಗಳಿದ್ದರೆ ವಿಪರೀತ ರಾಜಯೋಗ ಕೊಡ್ತಾರೆ. ಆದರೆ ಒಂದು, ಎರಡು ಈ ಕೇಂದ್ರ ಸ್ಥಾನಗಳು, ತ್ರಿಕೋಣ ಸ್ಥಾನಗಳು ಇವೆಲ್ಲ ಒಂದು, ಎರಡು, ನಾಲ್ಕು, ಐದು, ಏಳು, ಹತ್ತು, ಒಂಬತ್ತು ಈ ಮನೆ ಅಧಿಪತಿಗಳು ಖಂಡಿತವಾಗ್ಲೂ ಈ ಒಂದು ದುಸ್ಥಾನಗಳಿಗೆ ಬರಬಾರದು. ಬಂದಾಗ ಈ ಮನೆಗಳಿಗೇನೆ ತೊಂದರೆ ಆಗ್ತದೆ ವಿನಃ ಈ ಮನೆಗಳಿಗೇನೋ ತೊಂದರೆ ಆಗಲ್ಲ, ಈ ಮನೆಗಳಿಗೇನೋ ಲಾಭನೇ ಆಗ್ತದೆ. ಹಾಗಾಗಿ ಈ ಮನೆಗಳಿಗೆ ತೊಂದರೆ ಆಗಬಾರ್ದು ಅನ್ನೋ ಕಾರಣಕ್ಕೆ ಈ ಮನೆ ಅಧಿಪತಿಗಳು ಎಂಟು ಹನ್ನೆರಡಕ್ಕೆ ಹೋಗಬಾರದು. ಸೊ ಹಾಗಾಗಿ ನೋಡ್ಕೊಳ್ಳಿ, ನಿಮ್ಮ ನಿಮ್ಮ ಭಾವಕುಂಡಲಿಯಲ್ಲಿ, ನಿಮ್ಮ ಜನ್ಮ ಕುಂಡಲಿ, ನಿಮ್ಮ ಜಾತಕದಲ್ಲಿ ಎಷ್ಟನೇ ಮನೆಯಲ್ಲಿ ಯಾವ್ಯಾವ ಗ್ರಹ ಇದೆ ಅಥವಾ ಇವ್ಯಾವ ಗ್ರಹಗಳ ಇದೆಯಾ, ಈ ಭಾವಾಧಿಪತಿಗಳು ಇದ್ದು ಅಥವಾ ಈ ದಶೆ ನಡೀತಾ ಇದ್ದರೆ ಸ್ವಲ್ಪ ಸಂಕಷ್ಟಕ್ಕೆ ಸಿಕ್ಕಾಕೊಳ್ತಕ್ಕಂಥ ಚಾನ್ಸಸ್ ಇರ್ತದೆ. ಹಾಗಾಗಿ ಆ ಯಾವ ಮನೆಯಲ್ಲಿ ಎಷ್ಟನೇ ಮನೆ ಅಧಿಪತಿ ಇದೆ, ಆ ಆ ಮನೆ ಅಧಿಪತಿಯ ದಶೆ ನಡೀತಾ ಇದೆಯಾ ನೋಡ್ಕೋಬೇಕು. ಆ ಇವಾಗ ಫಾರ್ ಎಕ್ಸಾಂಪಲ್ ನಾಲ್ಕು ಐದರಲ್ಲಿ ಎರಡನೇ ಮನೆ, ನಾವು ನಾಲ್ಕನೇ ಮನೆ ಐದನೇ ಮನೆ ಅಧಿಪತಿ ಗ್ರಹ ಇದ್ದು ಆ ಗ್ರಹದ ದಶೆ ನಡೀತಾ ಇದ್ರೆ ಖಂಡಿತವಾಗ್ಲೂ ನಿಮಗೆ ನಾಲ್ಕಕ್ಕೆ ಭೂಮಿ ಯೋಗ, ಸ್ವಂತ ಮನೆ, ವಾಹನ ಯೋಗ, ಸಂತಾನಕ್ಕೆ, ಶುಭ ಕಾರ್ಯಗಳಿಗೆ, ಶ್ರೀಮಂತಿಕೆಗೆ, ಧನಯೋಗಕ್ಕೆಲ್ಲ ಖಂಡಿತವಾಗ್ಲೂ ಆ ದಶೆಯಲ್ಲಿ ಅನುಕೂಲ ಆಗೇ ಆಗುತ್ತೆ. ಆದರೆ ಆರು, ಎಂಟು, ಹನ್ನೆರಡನೇ ಮನೆ ಅಧಿಪತಿಗಳು ಏನಾದರೂ ನಾಲ್ಕು ಐದರಲ್ಲಿದ್ದು ಇವ್ರುಗಳ ದಶೆ ನಡೀತಾ ಇದ್ರೆ ಖಂಡಿತ ನಿಮ್ಗೆ ಈ ವಿಚಾರಗಳೆಲ್ಲ ಲಾಸ್ ಆಗ್ತಾ ಇರ್ತದೆ, ತೊಂದರೆ ಉಂಟಾಗ್ತದೆ. ಸೊ ಹಾಗಾಗಿ ನೋಡ್ಕೊಳ್ಳಿ, ಏಳನೇ ಮನೆಯಲ್ಲಿ ಏನಾದ್ರೂ ಆರು, ಎಂಟು, ಹನ್ನೆರಡನೇ ಮನೆ ಅಧಿಪತಿಗಳಿದ್ದು ಒಂದ್ ವೇಳೆ ಏಳನೇ ಮನೆಯಲ್ಲಿ ಈ ಗ್ರಹಗಳು ಆ ಮನೆಗಳ ಅಧಿಪತಿ ಈ ಮನೆಗಳ ಅಧಿಪತಿಗಳು ಇದ್ದು ಜೊತೆಗೆ ಇವರು ಇದ್ದಾಗ ಸ್ವಲ್ಪ ಮದುವೆನೂ ಆಗ್ತದೆ, ಜಗಳಗಳು ಆಗ್ತಕ್ಕಂಥದ್ದು, ಗಲಾಟೆಗಳಾಗ್ತಕ್ಕಂಥದ್ದು, ಡೈವರ್ಸ್ ಆಗ್ತಕ್ಕಂಥದ್ದು, ಬಿಟ್ಟು ಹೋಗ್ತಕ್ಕಂಥದ್ದು, ಇಲ್ಲ ಎರಡೆರಡು ಅಫೇರ್ ಆಗ್ತಕ್ಕಂಥದ್ದು, ಇವೆಲ್ಲ ಆಗ್ತಕ್ಕಂಥ ಚಾನ್ಸಸ್ ಜಾಸ್ತಿ ಉಂಟಾಗ್ತದೆ. ಎರಡು ಎರಡು ಗ್ರಹಗಳು ಎರಡು ಮನೆ ಅಧಿಪತಿಗಳು ಮಿಕ್ಸ್ ಆದಾಗ ಇದರ ದೋಷ ಉಂಟಾಗ್ತದೆ. ಈ ಕಡೆ ಅರ್ಧ ಫಿಫ್ಟಿ ಲಾಭನೂ ಇರುತ್ತೆ, ಫಿಫ್ಟಿ ಪರ್ಸೆಂಟ್ ತೊಂದರೆನೂ ಇರುತ್ತೆ.
ಹಾಗಾಗಿ ಆದರೆ ಯಾವ ಗ್ರಹದ ದಶೆ ನಡೀತಾ ಇರುತ್ತೋ ಆ ಗ್ರಹ ದಶೆ ಫಲನೇ ನಿಮ್ಗೆ ಹೆಚ್ಚಾಗಿ ಸಿಗುತ್ತೆ. ಫಾರ್ ಎಕ್ಸಾಂಪಲ್, ಇವಾಗ ಏಳನೇ ಮನೆಯಲ್ಲಿ ಒಂದನೇ ಮನೆಯ ಅಧಿಪತಿನೂ ಇದ್ದು ಜೊತೆಗೆ ಎಂಟನೇ ಮನೆಯ ಅಧಿಪತಿನೂ ಇದ್ದರೆ ಏಳರಲ್ಲಿ, ಆಗ ಯಾವ ಗ್ರಹದ ದಶೆ ನಡೀತಾ ಇದೆ ನೋಡ್ಕೋಬೇಕು. ಯಾವ ಗ್ರಹದ ದ ಯಾವ ಮನೆಯ ಅಧಿಪತಿಯ ದಶೆ ನಡೀತಾ ಇದೆಯೋ ಆ ಗ್ರಹದ ದಶೆಯ ಅನುಸಾರವಾಗಿ ರಿಸಲ್ಟ್ ಸಿಗುತ್ತೆ. ಎಂಟರ ಅಧಿಪತಿಯ ದಶೆ ನಡೀತಾ ಇದ್ರೆ ತೊಂದರೆ ಸಿಕ್ಕಾಕೋತೀರಾ, ಒಂದರ ಅಧಿಪತಿಯ ದಶೆ ನಡೀತಾ ಇದ್ರೆ ನಿಮ್ಮ ದಾಂಪತ್ಯ ಜೀವನ ಚೆನ್ನಾಗಿರುತ್ತೆ, ಏನು ತೊಂದರೆ ಇರೋದಿಲ್ಲ. ಈ ರೀತಿಯಾಗಿ ನಿಮ್ಮ ನಿಮ್ಮ ಜನ್ಮಕುಂಡಲಿ ನೋಡ್ಕೊಳ್ಳಿ, ಯಾವ ಯಾವ ಮನೆಗಳಲ್ಲಿ ಎಷ್ಟನೇ ಮನೆ ಅಧಿಪತಿಗಳಿದೆ ನೋಡಿ. ಖಂಡಿತವಾಗ್ಲೂ ಈ ಎಲ್ಲ ಮನೆಗಳಿಗೆ ಒಂದರಿಂದ ಹನ್ನೆರಡು ಮನೆಗಳಿಗೆ ಈ ಈ ಮನೆಯ ಮನೆ ಅಧಿಪತಿಗಳೆಲ್ಲ ಇದ್ದಾಗ ಖಂಡಿತ ಅದ್ಭುತ ಫಲಗಳು ಕೊಡ್ತಾರೆ. ಈ ಮನೆಗಳು ಸ್ವಲ್ಪ ನಿಮಗೆ ಡಿಸಪಾಯಿಂಟ್ ಮಾಡುತ್ತೆ. ನೋಡ್ಕೊಳ್ಳಿ, ವಿಡಿಯೋ ಇಷ್ಟ ಲೈಕ್ ಮಾಡಿ, ನಿಮ್ಮ ಅಭಿಪ್ರಾಯನ ಕಮೆಂಟ್ ಮಾಡಿ, ನಿಮ್ಗೆ ಯಾವ್ಯಾವ ಮನೇಲಿ ಯಾವ ಇದೆ ಅಂತ ಕಮೆಂಟ್ ಮಾಡಿ, ವಿಡಿಯೋನ ಶೇರ್ ಮಾಡಿ, ಲೈಕ್ ಮಾಡಿ. ನಮಸ್ತೆ, ಒಳ್ಳೆಯದಾಗಲಿ.